Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಮನೆಯಲ್ಲಿ ಎಲ್ಲರೂ ಕೂತಿರ್ತಾರೆ. ಆಗ ಸೂರ್ಯ ಮನೋಜಿಗೆ ಸರಿಯಾಗಿ ಬಿದ್ದಿದೆ ಮಾಂಜ. ಮನೋಜ, ಇನ್ನೊಂದ್ಸಲ ಗಲಾಟೆ ಮಾಡು, ಈ ಸಲ ಕೈ ಅಲ್ಲ ಕಾಲು ಕೈ ಎಲ್ಲ ಲ್ಯಾಪ್ಸ್ ಆಗುತ್ತೆ ಅಂದಾಗ ಮನೋಜ್, ಏನೋ ತಮಾಷೆ ಮಾಡ್ತಿದ್ದೀಯಾ, ಏನೋ ಗಲಾಟೆಯಲ್ಲಿ ಮೈ ಮರೆತು ಹೀಗೆಲ್ಲ ಮಾಡಿಬಿಟ್ಟಿದೀಯಾ, ನನಗೂ ಕೋಪ ಬಂದರೆ ಅಷ್ಟೇ ಅಂದಾಗ ಸೂರ್ಯ, ನಿನಗೂ ಕೋಪ ಬರುತ್ತಾ? ಎಲ್ಲಿಂದ ಬರುತ್ತೆ? ಕಿಂದ ಬರುತ್ತಾ? ಮಾರುಕಟ್ಟೆಯಿಂದ ಬರುತ್ತೆ. ಹೋಗ್ಲಿ, ಕೋಪ ಹೇಗೆ ಬರುತ್ತೆ ತೋರ್ಸು ಮರಿ ಅಂದಾಗ ರೋಹಿಣಿ ಸ್ಟಾಪ್ it ಅಂದಾಗ ಸೂರ್ಯ, ಏನು ನಿನ್ನ ಸಮಸ್ಯೆ, ಏನು ಇಲ್ಲಿ ಸಿಗ್ನಲ್ ಹಾಕಿದಾರಾ, ಸ್ಟಾಪ್ it ಅಂತ ಕೂಕೋತಿದೀಯಲ್ಲ ಅಂದಾಗ ರೋಹಿಣಿ, ನಿಮಗೆ ಸ್ವಲ್ಪನೂ ಡೀಸೆನ್ಸಿ ಅನ್ನೋದೇ ಇಲ್ವಾ ಅಂದಾಗ ಸೂರ್ಯ, ಏ ರವಿ, ಏನೋ ಹಾಗಂತ ಅಂದರೆ ನಿಮ್ಮ ಹೋಟೆಲ್ ಏನೋ ಮಾಡ್ತೀರಲ್ಲ ತಿಂಡಿ, ಆ ಐಟಮ್ಮ ಅಂತ ಕೇಳಿದಾಗ ರೋಹಿಣಿ, ಇವರು ನಿಮ್ಮ ಅಣ್ಣ, ಸ್ವಲ್ಪನಾದರೂ ರೆಸ್ಪೆಕ್ಟ್ ಕೊಡ್ತೀರಾ, ಹೇಳೋದು ಅರ್ಥ ಆಗ್ತಿಲ್ವಾ ನಿಮಗೆ ಅಂದಾಗ ಶಾಂತಿ, ರೋಹಿಣಿ ನೀನು ಸಮಾಧಾನ ಮಾಡ್ಕೊಳಮ್ಮ, ನಾನು ಮಾತಾಡ್ತೀನಿ ಅಂದಾಗ ರೋಹಿಣಿ, ಇಲ್ಲ ಅತ್ತೆ, ನಮಗೆ ಅಲ್ಲಿ ಎಷ್ಟು ಅವಮಾನ ಮಾಡಿದ್ರು ಗೊತ್ತಾ, ಅಲ್ಲಿ ಇರೋರೆಲ್ಲ ನಮ್ಮನ್ನೇ ನೋಡ್ತಾ ಇದ್ರು ಅಂತ ಇಷ್ಟು ದಿನದಿಂದ ಅದನ್ನೇ ಅಮ್ಮ ನಮ್ಮ ಮನೇಲಿ ಅನುಭವಿಸ್ತಾ ಇರೋದು ಅಂದಾಗ ಸೂರ್ಯ, ಓಹೋ ಆಗಿದ್ರೆ ಸಾಹೇಬ್ರು ಮದುವೆ ಮಂಟಪದಿಂದ ಓಡೋದ್ರಲ್ಲ ಅದು ಅವಮಾನ ಅಲ್ಲ, ಸಪೋರ್ಟ್ ಮಾಡೋಕ್ಕೆ ಈಕೆ ಅಂದಾಗ ಮನೋಜ್, ಏ ಏನೋ ಈಕೆ ಅಂತ ಮಾತಾಡ್ತಿದ್ಯಾ ಅಂದಾಗ ಸೂರ್ಯ, ಹಾಗೆಲ್ಲ ಮಾತಾಡಬಾರ್ದು ಅಂದರೆ ನನ್ನ ವಿಷಯಕ್ಕೆ ಬರಬಾರ್ದು ಅಂದಾಗ ರೋಹಿಣಿ, ಇಂಥ ವ್ಯಕ್ತಿಯ ನನ್ನ ಲೈಫಲ್ಲೇ ನೋಡಿಲ್ಲ, ಹುಡ್ಕೊಂಡು ನೋಡಿದೆ, ಇವತ್ತು ರೌಡಿನ ನೋಡ್ತಿದ್ದೀನಿ, ಈ ಮನೇಲಿ ಹೇಗೆ ಸಂಸಾರ ಮಾಡ್ತೀನೋ ಗೊತ್ತಿಲ್ಲ ಅಂದಾಗ ಮೀನಾ, ಏನು ನೀವು ಕುಡ್ಕ ರೌಡಿ ಅಂತ ಎಲ್ಲ ಕರಿತಿದ್ದೀರಾ, ಇವ್ರೇನು ರೌಡಿ ಜಂಪ್ ಮಾಡಿದ್ರು ಅಂತ ಸ್ವಲ್ಪ ಹೇಳ್ತೀರಾ ಅಂದಾಗ ಶಾಂತಿ, ಏ ಏನೇ ಗಂಡನ ಮುಂದೆ ಹಾಕೊಂಡು ಬರ್ತಿದೀಯಾ ಅಂದಾಗ ಮೀನಾ, ಅತೆ ಅವರು ಹೊಡೆದಿದ್ದು ನನ್ನಿಂದ ಅಲ್ಲ, ಬಾಯಿಂದ ಬಾಯಿಂದ ಬಂದ ಮಾತಿಂದ ಅಂದಾಗ ರೋಹಿಣಿ, ಮನೋಜ್ ಏನು ಮಾತಾಡಿದ್ರು, ಮಾತಾಡ್ತಿರ್ಬೇಕಾದ್ರೆ ಫಸ್ಟ್ ಹೊಡೆದಿದ್ದು ನಿನ್ನ ಗಂಡ ಅಂತ ಅಂದಾಗ ಮೀನಾ, ನಿನ್ನ ಗಂಡ ಸುಮ್ಮನೆ ಹೊಡೆಸ್ಕೊಂಡಿಲ್ಲ, ಮಾವನ ಬಗ್ಗೆ ಮಾತಾಡಿದ್ದಕ್ಕೆ ಹೊಡೆದಿದ್ದು ಅಂದಾಗ ರೋಹಿಣಿ, ಅವ್ರ ಅಪ್ಪನ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ಅಧಿಕಾರ ಇಲ್ವಾ ಅಂದಾಗ ಮೀನಾ, ಎಲ್ಲ ತಪ್ಪು ನಿಮ್ಮ ಗಂಡಂದ ಇಟ್ಕೊಂಡು ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ನನ್ನ ಗಂಡ ಸುಮ್ಮನೆ ಇರಬೇಕಾಗಿತ್ತಾ, ಇವ್ರೇನು ಬೇರೆ ದುಡ್ಡಿಂದ ಕುಡ್ಕೊಬಂದಿಲ್ಲ, ಇವ್ರು ಸಂಪಾದನೆ ಮಾಡ್ಕೊಂಡು ದುಡ್ಡಲ್ಲಿ ಕುಡ್ಕೊಬಂದಿರೋದು ಅಲ್ಲ, ಇದೆಲ್ಲ ಕೇಳೋಕ್ಕೆ ನೀವ್ಯಾರು, ನೀವು ಸಂಸಾರ ಮಾಡದೇ ಇರೋ ಥರ ಇವರು ಏನು ಮಾಡಿದ್ದಾರೆ, ಕುಡ್ಕೊಂಡು ಅವ್ರ ಆರೋಗ್ಯನೇ ಅವರೇ ಹಾಳು ಮಾಡ್ಕೋತಿದ್ದಾರೆ, ಅವ್ರ ಸಂಸಾರ ಏನು ಹಾಳು ಮಾಡ್ತೀವಲ್ಲ ಅಂದಾಗ ಶಾಂತಿ, ಏನೇ ನನ್ನ ಸೊಸೆ ಮುಂದೆನೇ ನಿಂತ್ಕೊಂಡು ಮಾತಾಡ್ತಿದೀಯಾ ಅಂದಾಗ ಸೂರ್ಯ, ಇವಳು ನಿಂತಿರೋಳು ನಿನ್ನ ಸೊಸೆನೇ ಅಂತಾರೆ. ಅವ್ರ ಪರ ವಹಿಸ್ಕೊಂಡು ಮಾತಾಡ್ತಿರೋದು, ಇವಳು ಏನು ಎಲಿ ಬಲ್ದ ರಾಣಿ, ಇವನು ಮಹಾರಾಜ ಅಂದಾಗ ರೋಹಿಣಿ ಏಯ್ ಅಂತ ಹೇಳಿ ಕೈ ತೋರಿಸಿ, ಅವರು ನಿಮ್ಮ ಅಣ್ಣ ಅಂತಲ್ಲ, ಅವ್ರು ಓದಿರೋದಕ್ಕಾರು ಮರ್ಯಾದೆ ಕೊಡಿ ಅಂದಾಗ ಏ ಅಂತ ಹೇಳಿ ನಗ್ತಿರ್ತಾನೆ. ಆಗ ಮೀನಾ, ರೆಸ್ಪೆಕ್ಟ್ ಅನ್ನೋದು ಅವ್ರು ಓದಿರೋದಕ್ಕೆ ಕೊಡೋದಲ್ಲ, ಅವ್ರ ಸಮಾನತೆಗೆ ಕೊಡಬೇಕು, ಏಕೆ ನೀವು ಓದಿರೋದು ಇದೆಲ್ಲ ಇಲ್ವಾ ಅಂದಾಗ ಸೂರ್ಯ, ಮೀನಾ ಕೂಲ್, ಏನು ಮೇಡಮ್ ನೀವು 27 ಲಕ್ಷ ಅವನು ಕೊಡಬೇಕು, ನೀವು ಕೊಡ್ತೀರಾ? ಕೊಟ್ಟರೆ ನಾನು ಸುಮ್ಮನಾಗ್ತೀನಿ, ಕೊಡಿ, ಕೊಡೋಕ್ಕಾಗಲ್ಲ ಅಲ್ವೇ, ಅದಕ್ಕೆ ಹೋಗಿ ಕೆಲಸ ನೋಡ್ಕೋಬೇಕು.
ಸೌಂಡ್ ಎಲ್ಲ ಬೇಡ ಅಂದಾಗ ಮನೋಜ್, ಏನೋ ಹೀಗೆಲ್ಲ ಮಾತಾಡ್ತಿದೀಯಾ, ನಾನು ಕೈ ಮಾಡಿದ್ರೆ ಏನಾಗುತ್ತೆ ಗೊತ್ತಾ ಅಂತ ಎದ್ದೇಳಿದಾಗ ಮತ್ತೆ ಹೋಗಿ ಸೂರ್ಯ ಕೈಯ ನುಲ್ಸ್ಬಿಡ್ತಾನೆ. ಆಗ ರಂಗನಾಥ್ ಏ ಅಂತ ಜೋರಾಗಿ ಕೂಗ್ತಾನೆ. ನಾನು ನೋಡ್ತಾ ಇದ್ರೆ ಏನು ಹುಚ್ಚನ್ ಥರ ಕಾಣ್ತಿದ್ದೀನಾ, ಎಲ್ಲ ಹೊಡ್ದಾಡ್ತಿದ್ದೀರಲ್ಲ ಬಾರೋ ಈ ಕಡೆ ಅಂತಿರ್ಬೇಕಾದ್ರೆ ಶಾಂತಿ ಎಲ್ಲ ಆಗಿದ್ದು ಇವನಿಂದ, ಅವನನ್ನು ಕೇಳಿ ನೀವು ಅಂದಾಗ ರಂಗನಾಥ್ ನೀನು ಮಾತಾಡಬೇಡ, ಮಕ್ಕಳು ಹೊಡ್ದಾಡ್ತಿದ್ರೆ ಸಮಾಧಾನ ಮಾಡೋದು ಬಿಟ್ಟು ಇನ್ನಷ್ಟು ರಜ್ಜು ಕೆಬ್ಬಿಸ್ತಿದೀಯಾ, ತಾಯಿಯಾಗಿ ಇದು ಈ ಥರನ ನಡ್ಕೋಬೇಕಾಗಿರೋದು, ಒಬ್ಬ ಮಾತ್ರ ಮಗ ಇನ್ನೊಬ್ಬ ಮಗನೇ ಅಲ್ಲ ಅನ್ನೋ ರೀತಿ ನಡ್ಕೋತಿದೀಯಲ್ಲ, ನಿನಗೆ ಬುದ್ಧಿನೇ ಇಲ್ವಾ, ಮಹಾಕಾಳಿ ನೀನು ಅಂದಾಗ ಏನು ನನ್ನ ಮಹಾಕಾಳಿ ಅಂತಿದ್ದೀರಾ ಅಂದಾಗ ರಂಗನಾಥ್ ನೀನೇ ಕಣೆ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕು. ಏ ನೀವು ಮೂರು ಜನ ಅಣ್ಣ ತಮ್ಮಂದಿರು ಮುಂದಿನ ಜನ್ಮದಲ್ಲೂ ಹುಡ್ತೀರೋ ಇಲ್ವೋ ಗೊತ್ತಿಲ್ಲ ಕಣೋ, ಅಣ್ಣ ತಮ್ಮದಿರೋ ಹಾಗೆಲ್ಲ ಜಗಳ ಆಡೋದು ಸಹಜ, ಒಂದು ರೆಸ್ಟೋರೆಂಟಲ್ಲಿ ಹಾಗೆಲ್ಲ ಜಗಳ ಆಡಿದ್ರೆ ನೋಡಿದವರು ನಮ್ಮ ಕುಟುಂಬದ ಬಗ್ಗೆ ಏನು ಅನ್ಕೋತಾರೆ, ಪೂರ್ತಿ ಜೊತೆಲೇ ಇರಬೇಕು, ಮಾತಾಡೋಕೆ ಮುಂಚೆ ಏನು ಮಾತಾಡಬೇಕು ಅಂತ ಅರ್ಥ ಮಾಡ್ಕೋಬೇಕು, ಕೈ ಮಾಡೋಕೆ ಮುಂಚೆ ಯಾಕೆ ಕೈ ಮಾಡ್ತಿದ್ದೀನಿ, ಯಾರ ಮೇಲೆ ಕೈ ಮಾಡ್ತಿದ್ದೀನಿ ಅಂತ ಯೋಚನೆ ಮಾಡಬೇಕು. ತುಂಬ ಸಲ ಹೊಡೆದಾಡಿದ್ದೀರಾ, ಈ ಮನೇಲಿ ಸಮಸ್ಯೆಗಳು ಆಗಿದೆಯಪ್ಪ ಅಂದಾಗ ಮನೋಜ್ ಆ ನಷ್ಟಕ್ಕೆಲ್ಲ ಕಾರಣ ಸೂರ್ಯನ ತೋರಿಸಿದಾಗ ಸೂರ್ಯ ಹೌದು ನಷ್ಟಕ್ಕೆಲ್ಲ ನಾನೇ, ನಾಷ್ಟಕ್ಕೆಲ್ಲ ಇವನೇ, ತಿಂದು ತಿಂದು 2 kg ಜಾಸ್ತಿ ಆಗ್ತಿದ್ದಾನೆ ಅಂದಾಗ ರಂಗನಾಥ್ ಸೂರ್ಯ ಈಗ ಮದುವೆ ಆಗಿದ್ರೆ ನಿಮಗೆ ಅಂತ ಹೆಂಡ್ತಿದಿರು ಬಂದಿದ್ದಾರೆ, ನಾಳೆ ರವಿನೂ ಮದುವೆ ಆಗ್ತಾನೆ, ಅವಳ ಮುಂದೆನೂ ಹೀಗೆ ಕಿತ್ತಾಡಿದ್ರೆ ಅವರು ಏನಂತ ತಿಳ್ಕೊಳ್ಳಲ್ಲ, ಮಕ್ಕಳೇ ಸಾಕೋವರೆಗೂ ಯಜಮಾನ್ರು ಸಾಕಿದ ಮೇಲೆ ನಮ್ಮನ್ನು ಯಾರು ಅಂತನೂ ನೋಡೋದಿಲ್ಲ, ನಿಮ್ಮನ್ನ ಕೈ ಮುಗ್ದು ಬೇಡ್ಕೋತೀನಿ, ಇನ್ನಾದರೂ ಸ್ವಲ್ಪ ಗಂಭೀರವಾಗಿ ಇರೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಬೇಡ್ಕೋತಿರ್ತಾನೆ. ಏಂದ್ರಮ್ಮ ಇವರು ಹೊಡೆದಾಡ್ತಿದ್ರೆ ಕೂಡ ಅದೇ ರೀತಿ ನಡ್ಕೋತಿದ್ದೀರಲ್ಲ ಅಂತ ಕೇಳಿದಾಗ ಇಬ್ಬರು ಸೇರಿ ಸಾರಿ ಮಾವ ಅಂತ ಕೇಳ್ತಾರೆ. ನಿನ್ನ ಬಾಯಿ ಕಂಟ್ರೋಲಲ್ಲಿ ಇಟ್ಕೋ, ಮಕ್ಕಳಿಗೆ ಪ್ರೀತಿ ಹುಟ್ಟಿಸ್ದೇ ಇದ್ರೂ ಪರವಾಗಿಲ್ಲ, ದೇಶ ಹುಟ್ಟೋ ಹಾಗೆ ಮಾಡಬೇಡ, ಎಲ್ಲ ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಅಲ್ಲಿಂದ ಹೋಗ್ತಾರೆ. ಕನಕ ಮನೆಗೆ ಬರ್ತಾರೆ. ಆಗ ಮನೆಯಲ್ಲಿ ಮನೋಜ್ಗೆ ಡಿಕ್ಕಿ ಹೊಡೆದಾಗ ರೋಹಿಣಿ ನೋಡ್ಕೊಂಡು ಬರಬಾರ್ದ್ವಾ ಅಂತ ಹೇಳಿದಾಗ ಕನಕ ಅವರೇ ಹೊಡೆದಿದ್ದು ಅಂತಾರೆ. ಆಗ ರೋಹಿಣಿ ಮನೋಜ್ ಅಲ್ಲಿಂದ ಹೋಗ್ತಾರೆ. ಆಗ ಕನಕ ಮೀನಾ ಯಾಕೆ ಮನೋಜ್ ಕೈ ಆಗ ಆಗಿದೆ ಅಂತ ಕೇಳಿದಾಗ ಮೀನಾ ನಡೆದಿರೋ ವಿಷಯ ಎಲ್ಲನೂ ಹೇಳ್ತಾರೆ. ಆಗ ಆಗಬೇಕಾಗಿದ್ದೆ, ಅವರೊಬ್ಬರು ಕೈಯಲ್ಲ ಆ ಹುಡುಗಿ ಕೈಯನ್ನು ಮುರಿಬೇಕಾಗಿತ್ತು ಅಂದಾಗ ಮೀನಾ ಯಾಕೆ ಅಂತ ಕೇಳಿದಾಗ ನಿಂದು ಪಾಪದ ಮದುವೆ ಅಂತ ಹೇಳ್ತಾರಲ್ಲ ಅದಕ್ಕೆ ಅಕ್ಕ ಅವರು ಸರಿಯಾಗೇ ಮಾಡಿದ್ದಾರೆ, ಯಾವತ್ತಿದ್ರೂ ಸತ್ಯದ ಪರನೇ, ಅವ್ರು ಮಾಡಿದ್ದು ಸರಿ ಅಕ್ಕ, ನನಗೆ ಟೈಮ್ ಆಯಿತು, ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಅಡುಗೆ ಮನೆಗೆ ಬರ್ತಾಳೆ. ಅಲ್ಲಿ ಶಾಂತಿ ಏನಮ್ಮ ಮೀನಮ್ಮ ಆಯ್ತಾ ಪುಂಗಿ ಎಲ್ಲ ಊದಿದ್ದು, ನಿಮ್ಮ ಅಮ್ಮನಿಗೆ ಎಲ್ಲ ಹೇಳಿದ್ದು ಆಯ್ತಾ, ನಮ್ಮ ಮನೆ ವಿಷಯ ಎಲ್ಲ ಹೇಳ್ದೆ ಇದ್ರೆ ಆಗೋದೇ ಇಲ್ವಾ? ನಾ ಹಾಗೇನು ಇಲ್ಲ ಅತ್ತೆ, ನಾನು ಕನಕ ಹಾಗೆ ಮಾತಾಡ್ತಿದ್ವಿ ಅಂದಾಗ ಶಾಂತಿ ಏನು ಗೊತ್ತಿಲ್ಲದೆ ಇರೋ ಥರ ಮುಖ ಇಟ್ಕೊಬಿಟ್ರೆ ನನಗೇನು ನಂಬ್ಕೊಬಿಡ್ತೀನಿ ಅನ್ಕೋಬಿಟ್ಟಿದೀಯಾ, ಬಣ್ಣ ಬದಲಾಯಿಸ್ತಿದೀಯ ಅಂತ ನನಗೆ ಗೊತ್ತಿಲ್ವಾ, ಮನೋಜ್ಗೆ ಕೈ ಬೆರಳು ಮುರಿದೋಗಿರೋದು ನಿಮಗೆ ಹಾಲ್ಕೋ ಕುಡ್ದಷ್ಟು ಖುಷಿ ಆಗ್ಬಿಟ್ಟಿದೆ ಅಲ್ವಾ ಅಂದಾಗ ಮೀನಾ ಹಾಗೇನು ಇಲ್ಲ ಅತ್ತೆ, ಇದು ಒಳ್ಳೇದು ಆಯಿತು ಅಂತ ಅವಳು ಎದ್ದೋಗ್ಲಿಲ್ವಾ, ನೀನು ತಕ್ಕನಾಗೆ ತಲೆ ಅಳ್ಳಾಡ್ತಿಲ್ವಾ, ನೀವು ನಡೆಸೋದೆಲ್ಲ ನನಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯಾ ಅಂದಾಗ ಮೀನಾ ಮದುವೆ ಮನೇಲಿ ಅವಮಾನ ಆಗಿದ್ದು ಅತ್ತೆ, ಅದಕ್ಕೆ ಅವಳು ಕೋಪದಾಗೆ ಆಗ ಅಂದಿದ್ದಾಳೆ, ಅವಳು ಚಿಕ್ಕವಳು ಅಂತ ಹೇಳ್ತಾಳೆ.